ಓಲೈಕೆಯ ರಾಜಕಾರಣ ಇವತ್ತಿಂದಲ್ಲ, ಇದು ಮುಂಚೆಯಿಂದನೂ ನಡ್ಕೊಂಡೇ ಬಂದಿದೆ, ಮುಂದುವರೆದಿದೆ. ನಾನು ಯಾಕಿದ್ರೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಮುಖ್ಯಮಂತ್ರಿನೇ ಬದಲಾವಣೆ ಆಗಿರೋಂಥ ಸಂದರ್ಭದಲ್ಲಿ ಮುಸಲ್ಮಾನರನ್ನ ಸಂತೃಪ್ತಿ ಪಡಿಸಿ ಅವ್ರು ಓಟ್ ತಗೊಳ್ಳೋ ದಿಕ್ಕಲ್ಲಿ ಪ್ರಯತ್ನವನ್ನು ಅನೇಕ ದಿನದಿಂದ ನಡ್ಕೊಂಡು ಬಂದಿದ್ದಾರೆ. ಹಿಂದೂಗಳು ತೊಂದರೆ ಕೊಟ್ಕೊಂತ ಬಂದಿದ್ದಾರೆ, ಮುಂದುವರಿತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ಆದ್ರೆ ಮನೆ ಮುಖ್ಯಮಂತ್ರಿಗಳು ಧರ್ಮದ ಬಗ್ಗೆ, ದೇವ್ರ ಬಗ್ಗೆ ಶ್ರದ್ಧೆ ಇರಂತ ಈ ಸಂದರ್ಭದಲ್ಲಿ ಈ ರೀತಿ ಅದೇ ದೇವ್ರ ಬಗ್ಗೆ, ಅದೇ ಧರ್ಮದ ಬಗ್ಗೆ ನಂಬಿಕೆ ಇಟ್ಟಿರುವಂಥ ಕೋಟಿ ಕೋಟಿ ಹಿಂದೂಗಳಿಗೆ ಆಘಾತ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಆ ದೇವರು ನೋಡ್ತಾರೆ. ಇವರೇನ್ ಕಾಂಗ್ರೆಸ್ನವರು, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಏನ್ ಕ್ರಮ ತಗೋತಿದ್ದಾರೆ? ಪೆಟ್ರೋಲ್ ಬಾಂಬ್ ಹಾಕಿ ಒಂದು ರೀತಿ ಗಲಭೆಯನ್ನು ಮಾಡ್ತಾರಂತ, ದುಷ್ಕೃತ್ಯಗಳು ಮಾಡ್ತಾರಂತ ಗೂಂಡಾಗಳ ಬಗ್ಗೆ ಏನ್ ಕ್ರಮ ತಗೋತಾರೆ? ಅದ್ರ ಮೇಲೂ ಕೂಡ ಇವರು ಏನು ಸಂಕಷ್ಟದಲ್ಲಿದ್ದಾರಲ್ಲ, ಅದ್ರ ಪರಿಹಾರ ಇವ್ರು ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇದೆ, ಅದ್ರ ಪರಿಣಾಮ ಬೀರುತ್ತೆ. ನಾನು ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತೇನೆ. ಯಾವ ಮುಸಲ್ಮಾನ್ ಗೂಂಡಾಗಳು ಈ ದುಷ್ಕೃತ್ಯವನ್ನು ನಡೆಸಿದ್ದಾರೆ ಅವ್ರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು. ರಾಷ್ಟ್ರದ್ರೋಹಿ ಕೃತ್ಯವನ್ನು ಮಾಡಿರಂತ ಯಾವ ಸೆಕ್ಷನ್ ಮುಖಾಂತರ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರಿಗೆ ಜೈಲಿಗೆ ಕಳಿಸ್ಬೇಕು, ಮತ್ತೆ ಅವ್ರ ಬಗ್ಗೆ ಸರಿಯಾದ ಕ್ರಮವನ್ನು ತಗೋಬೇಕು. ಯಾರ್ಯಾರು ಈ ಕೃತ್ಯವನ್ನು ಮಾಡಿದರೆ ಹುಡುಕಿ ಅವ್ರ ಬಗ್ಗೆ ಮಾತ್ರ ತಗೋಬೇಕು. ನಿರಪರಾಧಿ ಅಮಾಯಕ ಹಿಂದೂಗಳ ಬಗ್ಗೆ ಯಾವ ಕಾರಣಕ್ಕೂ ತಗೋಬಾರದು. ಈ ಒತ್ತಾಯ ನಾನು ಮಾಡಕ್ಕೆ ಇಷ್ಟಪಡ್ತೀನಿ.
ಸರ್, ಚಲುವರಾಯ ಸ್ವಾಮಿ ಹಗುರವಾಗಿ ಮಾತಾಡಿದ್ದಾರೆ, ಇದು ಸಣ್ಣ ಘಟನೆ ಅಂತ ಹೇಳಿದ್ದಾರೆ. ಚಲುವರಾಯ ಸ್ವಾಮಿ ಸಣ್ಣ ಘಟನೆ ಇದು ಅಂತ ಹೇಳಿದ್ದಾರೆ.
ಇದೇಪ್ಪ ಹೇಳ್ತಿರೋದು, ಇವರೆಲ್ಲರೂ ಕೂಡ ಮುಸಲ್ಮಾನರು ಮಾಡಂತ ಎಂಥ ದುಷ್ಕೃತ್ಯ ಮಾಡಲಿ, ಪೆಟ್ರೋಲ್ ಬಂಕ್ ಆಗಲಿ, ಬಾಂಬ್ ಹಾಕ್ಲಿ, ಸರಿಯಾದ ಬಾಂಬ್ ಹಾಕಿ ಜನ ಸತ್ತರು ಕೂಡ ಅವ್ರು ಸಣ್ಣ ಘಟನೆ ಅದು ಮುಸಲ್ಮಾನರು ಮಾಡೋಂಥದ್ದು.
ಗೃಹ ಸಚಿವರು ಬಾಂಬ್ ಸ್ಫೋಟ ಆದಾಗಲೂ ಸಣ್ಣ ಘಟನೆ ಅಂದ್ರು, ಈ ಘಟನೆ ಆಗು ಸಣ್ಣ ಹಾಗೆ ದೊಡ್ಡದಂದ್ರೆ ಯಾವ್ದು ಅವ್ರ ದೃಷ್ಟಿಯಲ್ಲಿ?
ಅದನ್ನು ಅವರೇ ಹೇಳಬೇಕು. ಸಣ್ಣ ಘಟನೆ ಅಂತ ನೀವು ಕರೆಕ್ಟ್ ನೀವು ಹೇಳ್ತಾ ಇರೋದು. ಬಾಂಬ್ ಹಾಕದಂತ ಸಂದರ್ಭದಲ್ಲೂ ಸಣ್ಣ ಘಟನೆ ಅಂತ ಹೇಳಿದ್ರು, ಈಗಲೂ ಕೂಡ ಪೆಟ್ರೋಲ್ ಬಾಂಬ್ ಹಾಕಿದ್ರು ಕೂಡ ಸಣ್ಣ ಘಟನೆ ಅಂತ ಹೇಳ್ತಾರೆ. ಗೃಹ ಮಂತ್ರಿಗಳು ಹೇಳಿ ಹಾಗಾದ್ರೆ ಯಾವ ದೊಡ್ಡ ಘಟನೆ, ಯಾವ್ದು ರಾಷ್ಟ್ರದ್ರೋಹಿ ಚಟುವಟಿಕೆ? ಭಾರತದಲ್ಲಿ ಹಿಂದೂ ಗಣಪತಿಗಳು, ದೇವರು ನಿಮ್ಮ ಅನುಮತಿ ತಗೊಂಡು ಮೆರವಣಿಗೆ ಮಾಡಿದ್ದು ತಪ್ಪೋ, ಅಥವಾ ಈ ರೀತಿ ದುಷ್ಕೃತ್ಯವನ್ನು ಮಾಡಿ ಗೂಂಡಾಗಿರಿ ಮಾಡಿಕೊಂಡು ಜನರಲ್ಲಿ ಭಯ ಹುಟ್ಟಿಸಂತ ಪ್ರಯತ್ನ ಮಾಡ್ತೀರಿ, ಇದು ತಪ್ಪು? ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳ್ಬೇಕು. ಇವತ್ತು ಹಿಂದೂ ಸಮಾಜ ತಾಳ್ಮೆಯಿಂದಿದೆ, ದುರ್ಬಲತೆ ಅಂತ ಅನ್ಕೋಬೇಡಿ.
ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ತಾಳ್ಮೆಯಿಂದಲೇ ಕರ್ನಾಟಕ ರಾಜ್ಯ ಇರಬೇಕು ಅನ್ನೋದನ್ನ ಇಡೀ ಹಿಂದೂ ಸಮಾಜ ಇಷ್ಟಪಡುತ್ತೆ. ನಮ್ಮ ಧರ್ಮ, ನಮ್ಮ ದೇವ್ರ ಬಗ್ಗೆ ಈ ರೀತಿ ಹಿಂದೂ ಸಮಾಜದ ಬಗ್ಗೆ ಆಘಾತ ಮಾಡ್ತಾರಂತ, ಆಕ್ರಮಣ ಮಾಡ್ತಾರಂತ ರಾಷ್ಟ್ರದ್ರೋಹಿಗಳನ್ನ ತಕ್ಷಣ ಬಂಧಿಸಬೇಕು. ಇದು ನನ್ನ ಒತ್ತಾಯ. ತವ್ರ ಮನೆಗೆ ಹೋಗದೇ ಇರೋಂಥ ಹೆಣ್ಣು ಯಾರಾದ್ರೂ ಇದ್ದಾಳ? ತವ್ರ ಮನೆ ಸ್ವಲ್ಪ ಕೆಟ್ಟಿದೆ, ಸರಿಯಾಗಬೇಕು ಅನ್ನೋದನ್ನ, ಆ ತವ್ರ ಮನೆಗೆ ಹೋಗಬೇಕು ಅನ್ನೋಂಥ ಅಪೇಕ್ಷೆ ಪಟ್ಟರಂಥ ಆ ಗೃಹಿಣಿಯ ಅಪೇಕ್ಷೆ, ಸ್ವಲ್ಪ ಅಣ್ಣ ತಮ್ಮ ಸರಿಯಾಗಿ ನಡ್ಕೋತಾ ಇಲ್ಲ, ಸರಿಯಾಗಿ ನಡ್ಕೋಬೇಕು ಅನ್ನೋದನ್ನ ತಾಯಿ ತಂದೆಗಳು ಗಮನಿಸಬೇಕು ಅನ್ನೋಂಥ ಅಪೇಕ್ಷೆ ಆ ಹೆಣ್ಮಗಳದು. ಆ ದಿಕ್ಕಲ್ಲಿ ನೋಡೋಣ ಏನೇನಾಗುತ್ತೆ.
ಅದೇ ಸರಿ ಆಗತ್ತಾ?
ಅಲ್ಲ, ಇವತ್ತಿನ ಸಭೆ ಅದಕ್ಕೆಲ್ಲ ಒಂದು ಇದಾಗ್ತದಂತ.
ನನಗೆ ಗೊತ್ತಿಲ್ಲ ಅಂತ ಅದಕ್ಕೆ ಕೇಳ್ತೀನಲ್ಲ, ಅವ್ರು ಕೇಳಿದ ಪ್ರಶ್ನೆ ಬೇರೆ, ನೀವು ಕೇಳ್ತಾ ಇರೋಂಥ ಪ್ರಶ್ನೆ ಬೇರೆ.
ಅಲ್ಲ
ಅಲ್ಲ ಅಲ್ಲ ಅಲ್ಲ, ಸರಿ ಆಗತ್ತಾ ಅಥವಾ ಕೊಟ್ಟೆ ಹೆಣ್ಣು?
ನೋಡ್ರಿ, ನಾನು ಅದಕ್ಕೆ ಹೇಳ್ತೀನಿ, ಈ ಘಟನೆ ಹೇಳ್ತಿಲ್ಲ ನಾನು. ಭಾರತೀಯ ಜನತಾ ಪಾರ್ಟಿ ಇವತ್ತು ನಿನ್ನೆ 5 ವರ್ಷ 10 ವರ್ಷದಲ್ಲಿ ಯಾರೋ 4 ಜನ ಕಟ್ಟಿದ ಪಕ್ಷ ಅಲ್ಲ. ಲಕ್ಷಾಂತರ ಜನ ರಕ್ತವನ್ನ ಬೆವರು ರೂಪದಲ್ಲಿ ಸುರಿಸಿ ತಪಸ್ ಮಾಡಿ ಕಟ್ಟಿರಂಥ ಪಾರ್ಟಿ. ಏನೂ ಇಲ್ಲ, ಒಂದು ಗ್ರಾಮ ಪಂಚಾಯತಿ ಸದಸ್ಯ ಗೆಲ್ಲೋದು ಕಷ್ಟ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅನೇಕ ರಾಜ್ಯಗಳಿಗೆ ಪಕ್ಷ ಅಧಿಕಾರದಲ್ಲಿ ಬಂದಿದೆ. ಈ ದೇಶದ ಪ್ರಧಾನಮಂತ್ರಿ ಅಧಿಕಾರಕ್ಕೆ ಬಂದಿದ್ದಾರೆ ಸ್ವಯಂ ಸೇವಕರು. ಇದಕ್ಕೆ ಕಾರಣ ಲಕ್ಷ ಲಕ್ಷ ಜನರ ತಪಸ್ ಕಾರಣ. ಈ ತಪಸ್ಸಿನಿಂದ ಅಲ್ಲೊಬ್ರು ಇಲ್ಲೊಬ್ರು 4 ಜನ ಮಾಡ್ತಾರಂತ ಅನ್ಯಾಯನ, ಆ ತಪಸ್ಸಿಗೆ ಬೆಲೆ ಇದ್ದೇ ಇದೆ, ಈ ಸರಿ ಹೋಗೇ ಹೋಗುತ್ತೆ. ಇದರಲ್ಲಿ ನಾನು ಮನ ಬೇಡ.
ತಂದೆ ಮಗನ ಮೇಲೆ ಸಿಟ್ಟು ಕಡಿಮೆ ಆಗಿದೆ ಏನು ಸರ್? ತಂದೆ ಮಗನ ಮೇಲೆ ಸಿಟ್ಟು ಏನಾದ್ರು ಕಡಿಮೆ ಆಗಿದೆಯಾ?
ನೋಡ್ರಿ, ನೋಡೋಣ. ಅದಕ್ಕೆ ನಾನು ಹೇಳ್ತೀನಲ್ಲ, ಕಾಲ ಕೂಡ ಬಂದಾಗ ಸರಿ ಇದೆಯೋ ಸರಿ ಇಲ್ವೋ ಗೊತ್ತಾಗುತ್ತೆ.
ಸರ್, ಈಗ ತವ್ರ ಮನೆಗೆ ಹೋಗ್ಲಾರ್ದ ಹೆಣ್ಣು ಇಲ್ಲ, ಆದ್ರೆ ತವ್ರ ಮನೆಯಿಂದನೇ ಕರಿಬೇಕಂತ ಅಪೇಕ್ಷೆನೂ ಇರುತ್ತೆ.
ನಾನು ಇಲ್ಲ ಅಂದಿಲ್ರಿ, ಅವ್ರು ಕರಿಬೇಕು ಇವ್ರು ಕರಿಬೇಕು, ಮದುವೆ ಮುಂಜಿಗೆ ಅಣ್ಣ ಕರೆದಿಲ್ಲ ಅಂತ ಸಿಟ್ಟಿರುತ್ತೆ.
ಕೊಟ್ಟೆಣ್ಣು ಹೊರಗಂತೆ.
ನಾನು ನಂಗೆ 4 ಹೆಣ್ಮಕ್ಳು, ಯಾವ ಸಂದರ್ಭದಲ್ಲೂ ಕೊಟ್ಟ ಹೆಣ್ಣು ಹೊರಗಡೆ ಅಂತ ನಾನು ಒಪ್ಪಕ್ಕೆ ತಯಾರಿಲ್ಲ. ಆ ಹೆಣ್ಮಕ್ಳನ್ನೇ ಮನೆ ಗೃಹಲಕ್ಷ್ಮಿಗಳು
ಅಲ್ಲ, ಅಣ್ಣಂದ್ರೆ ಹಂಗೆ ತಿಳ್ಕೊಬಾರ್ದು, ಕೊಟ್ಟೆ ಹೆಣ್ಣು ಹೊರಗೆ.
ಅನ್ಕೋಬೇಕು ಅವರು. ನಮ್ಮ ಮಗ ಇಲ್ಲೇ ಕೂತಾನೆ, ಹಂಗೆ ನಡ್ಕೋತೀನಿ ನನ್ನ ಮಗನೂ ಕೂಡ. 4 ಹೆಣ್ಮಕ್ಳು ಕೊಟ್ಟು ಹೊರಗೆ ಕಳ್ಸಿ ಅಂತಂತೆಲ್ಲ ಸ್ವಂತ ನಮ್ಮ ಅಕ್ಕ ತಂಗಿಯರು, ಅವ್ರು ನಮ್ಮ ಮನೆ ಆಸ್ತಿ ಅಂತ ನನ್ನ ಮಗನೂ ಅನ್ಕೊಂಡಿದ್ದಾನೆ.
ಕರೆಕ್ಟ್ ಸರ್, ನಿಮ್ಗೆ
ಅಲ್ಲ ಸರ್,
ಇಡೀ ಹಿಂದೂ ಸಮಾಜ ಹಂಗೆ ಅನ್ಕೊಂಡಿದೆ.
ಆ ಸಂಸ್ಕಾರ ಐತೆ.
ಅಲ್ಲ, ನಿಮ್ಮಂಗೆ ಅವ್ರು ನಡ್ಕೋಬೇಕಲ್ಲ, ನಿಮ್ಮಂಗೆ ಅವ್ರು ನಡ್ಕೋಬೇಕಲ್ಲ,
ಅಲ್ಲ, ನಿಮ್ಗೆ ಆ ಸಂಸ್ಕಾರ ಐತೆ, ಅವ್ರಿಗೆ ಆ ಸಂಸ್ಕಾರ
ಏನೋ
ನಿಮಗ್ ಪ್ರೀತಿ ಇದೆ ಸರ್,
ಇರ್ಬೇಕಲ್ಲ.
ನಿಮ್ಮಂಗೆ ಅವರು ನಡ್ಕೋಬೇಕಲ್ಲ.
ನಿಮಗ್ ಪ್ರೀತಿ ಇದೆ.
ನಮ್ಮಂಗೆ ಅವ್ರಿಗೆ ಇವತ್ತಿಲ್ಲ ನಾಳೆ ಬುದ್ಧಿ ಬರುತ್ತೆ. ಅವ್ರು ತಿಳ್ಕೊಂಡಿಲ್ಲ ಅಂತ ನೀವು ಅನ್ಕೊಂಡಿದ್ರಲ್ಲ, ಬುದ್ಧಿ ಬಂದೇ ಬರುತ್ತೆ, ಬುದ್ಧಿ ಕಲಿಸ್ತಾರೆ ಜನ. ಯಾಕೆಂತಂದ್ರೆ ಈಗ ಶಿವಮೊಗ್ಗ ಜಿಲ್ಲೆ ಒಂದೇ ಉದಾಹರಣೆ, ಪೂರ್ಣ ನಾನು ಇಡೀ ರಾಜ್ಯಕ್ಕೆ ದೇಶಕ್ಕೆ ಹೋಗಲ್ಲ. 100 ರಾಜ್ಯಕ್ಕೆ ಹೋಗಿದ್ರೆ 108 ತನಕ ನಾವು ಗೆದ್ದಿದ್ವಿ, 66ಕ್ಕೆ ಬಂದ್ವಿ.
25 ಸ್ಥಾನ MP ಗೆದ್ದಿದ್ವಿ, 9 ಸೀಟ್ ಕಳ್ಕೊಂಡ್ವಿ. 4 MLCನಲ್ಲಿ 3 MLC ಕಳ್ಕೊಂಡ್ವಿ. ಶಿವಮೊಗ್ಗ ಜಿಲ್ಲೆನಲ್ಲೇ KMF ನಿರ್ನಾಮ ನಮ್ಮ ಕೈಲಿತ್ತು, DCC bank ನಮ್ಮ ಕೈಲಿತ್ತು ನಿರ್ನಾಮ, ಶಿಕಾರಿಪುರದಲ್ಲಿ ಶಿರಾಳಕೊಪ್ಪ ನಿರ್ನಾಮ. ಬುದ್ಧಿ ಬರಬೇಕು ಅಂತಿದ್ರೆ ಇನ್ಯಾವ ರೂಪದಲ್ಲಿ ಬರಬೇಕು? ಅದಕ್ಕೋಸ್ಕರ ಬುದ್ಧಿ ಬರುತ್ತೆ, ಬುದ್ಧಿ ಬರಲ್ಲ ಅಂತ ನಾನು ಹೇಳಿಲ್ಲ. ಬುದ್ಧಿ ಕಲಿಸೋದಕ್ಕೆ ಮೇಲೆ ಅನೇಕ ಪ್ರಯತ್ನ ನಡೆಸ್ತಾ ಇದ್ದಾರೆ. ನಾನು ಆರಂಭ ಮಾಡಿದ್ದೆ, ಈಗ ಯತ್ನಾಳು ಅವ್ರ ಸ್ನೇಹಿತರೆಲ್ಲ ಮುಂದುವರಿಸಿದ್ದಾರೆ. ನೋಡೋಣ ಇದೆಲ್ಲ ಎಲ್ಲೆಲ್ಲಿ ಹೋಗುತ್ತೆ ಅಂತ.
ಈ ವಿರೋಧ ಪಕ್ಷ
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.